ಜನನೇ ಇಲ್ಲ ನೋಡಿ ಸರ್ ಜನಸ್ಪಂದನೆ ಅಂದ್ರೆ ಇದುವರೆಗೂ ಒಂದು ಫ್ಲೆಕ್ಸಿ ತಾಲೂಕ್ ಆಫೀಸರ್ ಆಗ್ಲಿ ಫ್ಲೆಕ್ಸಿ ಆಗ್ಲಿ ಗ್ರಾಮ ಮಟ್ಟದಲ್ಲಿ ಒಂದು ಪಾಂಪ್ಲೆಟ್ ಆಗ್ಲಿ ಏನೂ ಕೊಟ್ಟಿಲ್ಲ ಕಾಟಾಚಾರಕ್ಕೆ ಮಾಡಿದಾರೆ ಹೊರತು ಬೇರೆ ಏನಕ್ಕೂ ಇಲ್ಲ ಸರ್ ಇದೆಲ್ಲ ಜನಕ್ಕೇನು ಉಪಯೋಗ ಅಲ್ಲ ಪ್ರಚಾರದ ಕೊರತೆ ಯಾರಿಗೂ ಗೊತ್ತಿಲ್ಲ ಈ ತಾಲೂಕು ಮಟ್ಟದಲ್ಲಿ ಕೆಲಸಗಳು ತಹಸೀಲ್ದಾರ್ ಆಫೀಸಲ್ಲಿ ಆಗ್ಬಹುದು ತಾಲೂಕು ಮಟ್ಟದ ಅಧಿಕಾರಿಗಳು ಕಚೇರಿಗಳಲ್ಲಿ ಕೆಲಸ ಆಗದಿರೋವಾಗ ಡಿ ಸಿ ಗಾಗಬಹುದು ಮಿನಿಸ್ಟ್ರಿಗೆ ಆಗ್ಬೋದು ಎಂ ಎಲ್ ಎಗಾಗ್ಬೋದು ದೂರ ಕೊಡಬೇಕು ಅಂತ ಇರೋದು ಬಂದಿರೋದು ಜನ ಅವರೇ ಇದ್ದಾಗ ಕೊಟ್ಟೇನು ಪ್ರಯೋಜನ ಅನ್ನೋದೊಂದು ಜೊತೆಗೆ ಜನನೇ ಇಲ್ಲ ನೋಡಿ ಸರ್ ಜನಸ್ಪಂದನ ಅಂದ್ರೆ ಇದುವರೆಗೂ ಒಂದು ಫ್ಲೆಕ್ಸಿ ತಾಲೂಕು ಆಫೀಸಲ್ಲಾಗಲಿ ಫ್ಲೆಕ್ಸಿ ಆಗಲಿ ಗ್ರಾಮ ಮಟ್ಟದಲ್ಲಿ ಒಂದು ಪಾಂಪ್ಲೆಟ್ ಆಗಲಿ ಏನು ಕೊಟ್ಟಿಲ್ಲ ಪ್ರಚಾರದ ಕೊರತೆ ಇದೆ ಎಮ್ ಎಲ್ ಎಗೆ ಗ್ರೂಪ್ ಅಲ್ಲಿ ಹಾಕಿರೋ ಅಂತ ಹೇಳಿ ನಾವ್ ಹೇಳ್ಕೊಂಡು ಕರ್ಕೊಂಡ್ ಬಂದಿರತ್ತೆ ಜನನೇ ಇರೋದು ಯಾರ್ದು ಪ್ರಚಾರನೇ ಇಲ್ಲ ಇಂಥದ್ದು ಏನಕ್ಕೆ ಉಪಯೋಗ ಜನಕ್ಕೆ ಉಪಯೋಗ ಅಂತ ಜನ ಅಂತಾರೆ ಈ ಸರ್ಕಾರ ಫಸ್ಟ್ ಗಮನಿಸಬೇಕಿದು ಈ ತಾಲೂಕು ಮಟ್ಟದಲ್ಲಿ ತಾಲೂಕು ಅಧಿಕಾರಿಗಳು ನಮ್ಮ ತಪ್ಪು ನಮಗೆ ಗೊತ್ತಾಗ್ಬಿಡ್ತದೆ ಅನ್ನೋ ಉದ್ದೇಶಕ್ಕೆ ಪ್ರಚಾರದ ಕೊರತೆ ಮಾಡಿದೆ ಸಂಪ್ರದಾಯಕ್ಕೆ ಸರ್ಕಾರಕ್ಕೆ ಏನೋ ಒಂದು ಮಾಹಿತಿ ಕೊಡಬೇಕು ಮಾಹಿತಿ ಕೊಡೋ ಉದ್ದೇಶದಿಂದ ಮಾಡಿದಾರೆ ಅಷ್ಟು ಬಿಟ್ರೆ ಜನಕ್ಕೆ ಇದರಿಂದ ಏನು ಉಪಯೋಗ ಖರ್ಚು ಅವರು ಕೆಲಸಗಳಲ್ಲಿ ಏನಾದ್ರು ಅಷ್ಟೋ ಇಷ್ಟೋ ಕೆಲಸಗಳು ಮಾಡೋದು ಕಚೇರಿ ಬೇರೆ ಅಧಿಕಾರಿಗಳಿದಾರಲ್ಲ ಆ ಜನಗಳು ಜನಕ್ಕೆ ಸ್ಪಂದಿಸ್ ಕೂಡ ಟೈಮ್ ವೇಸ್ಟ್ ಅಷ್ಟೇ ಇದು ಟೈಮ್ ವೇಸ್ಟ್ ಆಗಿ ಕಾಟಾಚಾರಕ್ಕೆ ಮಾಡಿದಾರೆ ಹೊರತು ಬೇರೆ ಏನಕ್ಕೂ ಇಲ್ಲ ಸರ್ ಇದೇನು ಜನಕ್ಕೇನು ಉಪಯೋಗ ಅಲ್ಲ ಪ್ರಚಾರದ ಕೊರತೆ ಯಾರಿಗೂ ಗೊತ್ತಿಲ್ಲ ಏನೋ ಅವ್ರವ್ರಿಗಾರ್ ಅವ್ರ್ಗೆ ಗೊತ್ತಿರೋಂಥದ್ದು ಅಷ್ಟೇ ಇರೋದು ಇದು ಉಪಯೋಗ ಇಲ್ಲ ಸರ್ ನೋಡಿ ನೀವೇ ನೋಡಿ ಜನ ಇದ್ದಾರ ಇನ್ನೊಂದು ಇವ್ರಿಗೆ ಏನು ಕೊಟ್ಟಿರೋಂಥದ್ದು ಏನಿದೆ ಈ ಅರ್ಜಿನ ಅಲ್ಲಿಗೆ ತಗೋ ಕೇಸ್ ಸರ್ಕಾರ ಇದ್ದಾರೆ ಕೇಸ್ ಸರ್ಕಾರ ಕೊಡ್ತಾ ಇದ್ದಾರೆ ಅಲ್ಲಿ ಸೀಲು ಸೈನು ಸೀಲು ಸೈನ್ ಹಾಕಿರೋ ನಮ್ಮ ಹತ್ರ ಬೇಕಾದಷ್ಟಿದೆ ಸರ್ ನಾನೇ ತಾಹಲ್ದಾರ್ ಹತ್ರ ಎರಡು ಮೂರು ಸಾವಿರ ನೋಡಿ ಸೂಲಲ್ಲಪ್ಪ ಅಂತ ಈ ಅಮ್ಮ ಮುಂತಾಯಮ್ಮ ಅಂತ ಇದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಕೊಟ್ಟು ಅರ್ಜಿಗಳು ಹೋಗಿದ್ದೀವಿ ಏನೂ ಕೊಟ್ಟಿಲ್ಲ ಏನು ಮಾಡಿಲ್ಲ ಹಾಂ ಆಯಿತು ಅಂತಾರೆ ನಾಳೆ ಬನ್ನಿ ಅಂತಾರೆ ನೀವು ನಾಳಿದ್ದು ಬನ್ನಿ ಅಂತಾರೆ ಇದೆಲ್ಲ ಕಾಟಾಚಾರಕ್ಕೆ ಸರ್ಕಾರಕ್ಕೆ ಏನು ಇದು ಉಪಯೋಗ ಆಗೋಲ್ಲ ಜನಕ್ಕೆ ಉಪಯೋಗ ಆಗೋದೇ ಇಲ್ಲ ಸರ್ ಇದು ವೇಸ್ಟ್ ಇದು